ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನನ್ನ ಕೆಲವೊಂದು ವೀಕ್ಷಕರು ನನಗೆ ಈ ಥರ ಒಂದು ದೇಹದಲ್ಲಿ ಒಂದು ಕೆಟ್ಟದ್ದು ಒಂದು ಇರುತ್ತೆ ಅಮ್ಮ, ಅದು ಒಂದು ನಮಗೆ ಭಾಳ ತೊಂದರೆ ಮಾಡ್ತಾಯಿದೆ ಅಂತ ಸಾಕಷ್ಟು ಜನ ಕೇಳಿದರು. ಅದರಲ್ಲಂತೂ ಕೆಲವರು 45 ವರ್ಷ 40 ವರ್ಷ ಆಗಿದೆ, ಮದುವೆನೇ ಇಲ್ಲ, ಈ ರೀತಿ ಇರೋದ್ರಿಂದ ನಾನು ಮದುವೆ ಮಾಡ್ಕೊಳಕ್ಕಾಗ್ತಾಯಿಲ್ಲ, ತೀರಾ ಸೌದೋಗ್ಬಿಟ್ಟಿದ್ದೀನಿ, ಅದಕ್ಕೊಂದು ದಾರಿಗೆ ತೋರ್ಸಮ್ಮ ಅಂತ ಕೇಳಿದರು. ಅದಕ್ಕಾಗಿ ಅವರಾಗ ಅವರೇ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇದು ಒಂದು ಯಂತ್ರ ಕೊಡ್ತಾಯಿದ್ದೀನಿ. ಇದು ಯಾವ ಯಂತ್ರ ಅಂದರೆ ಮೋಹಿನಿ ಯಂತ್ರ ಅಂತಂದ್ಬಿಟ್ಟು. ಯಾಕೆ ಸಾಕಷ್ಟು ಜನಕ್ಕೆ ಇದ್ರದ್ದು ಬಾಧೆ ಇದೆ. ಪಾಪ ಅವ್ರು ಕೇಳ್ತಾರೆ, ನಮಗೂ ಬೇಜಾರಾಗುತ್ತೆ, ಅಯ್ಯೋ ಮದುವೆ ಇಲ್ಲ, 40 ವರ್ಷ 42 ವರ್ಷ ಆಗಿದೆ, ಮದುವೆ ಇಲ್ಲ, ತೊಂದರೆಗಳು ಕೊಡ್ತಾಯಿದೆ, ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಈ ರೀತಿ ಎಲ್ಲೂ ಜನ ನಮ್ಮನ್ನು ನೋಡ್ತಾ ಇದ್ದಂಗೆ ಜನಕ್ಕೆ ಒಂಥರ ಬೇಜಾರು ಮಾಡ್ಕೊಳ್ತಾರೆ. ಯಾಕೆಂದರೆ ಮುಖದಲ್ಲಿ ಆ ರೀತಿ ಕಳೆ ಇದೆ ನಮಗೆ, ಆ ರೀತಿ ಒಂದು ಮುಖದಲ್ಲಿ ಅದರದ ಒಂದು ಇದು ಕಾಣಿಸ್ತಾ ಇದೆ ಜನಕ್ಕೆ. ಹಂಗಾಗಿ ಯಾರೂ ನಮ್ಮ ಹತ್ರನೂ ಸೇರೋದಿಲ್ಲ, ಮಾತಾಡೋದಿಲ್ಲ, ಜೀವನಕ್ಕೆ ಏನಕ್ಕೆ ಬದುಕಿರಬೇಕು ಅನ್ನಿಸ್ಬಿಟ್ಟಿದೆ ನಮಗೆ ಅಂತ ಸಾಕಷ್ಟು ಪಾಪ ಒಂದು ಹೇಳ್ಕೊಂಡು ಗೋಳಾಡ್ತಾರೆ. ಅಂಥವ್ರಿಗಾಗಿ ಯಾರು ನೀವು ಸಿದ್ಧಿ ಮಾಡ್ಕೊಳ್ತೀರಾ ಅನ್ನೋದಿದ್ದರೆ ಈ ಒಂದು ಯಂತ್ರನ ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇದು ಒಂದು ವಿಡಿಯೋ ಕೊಡ್ತಾಯಿದ್ದೀನಿ. ಇದು ಮೋಹಿನಿ ಯಂತ್ರ ಅಂತಂದ್ಬಿಟ್ಟು. ಇದಕ್ಕೆ ಮಂತ್ರ ಎಲ್ಲ ಏನೂ ಇಲ್ಲ. ಇದಕ್ಕೆ ಬೇಕಾದರೆ ನೀವು ಈ ರೀತಿ ಒಂದು ಮಾಡ್ಕೋಬೋದು. ಯಾವ್ದಾದ್ರು ಒಂದು ತಗಡು ತಗೋಬೇಕು ಅಂದರೆ ಗೊತ್ತಲ್ವಾ, ಯಂತ್ರಗಳನ್ನ ಬರೆಯುವಂಥ ತಗಡು, ತಾಮ್ರದ ತಗಡು ಬರುತ್ತಲ್ವ, ಅದನ್ನು ತಗೋಬೇಕು. ಅದರೊಳಗೆ ನೀವು ಈ ರೀತಿ ಹಾಕ್ಕೋಬೇಕು. ಅಕ್ಷರಗಳೆಲ್ಲ ಬರ್ಕೊಂಡು ಈ ಮಧ್ಯದಲ್ಲಿ ಏನು ಬ್ರಾ ಥಾ ರಮ್ ಅಂತ ಕೊಟ್ಟಿದ್ರಲ್ವ, ಅಲ್ಲಿ ಬಂದು ಯಾರಿಗ ಆ ತೊಂದರೆ ಆಗಿದೆಯೋ ಆ ವ್ಯಕ್ತಿ ಹೆಸರು ಅದರಲ್ಲಿ ಹಾಕಬೇಕು. ಮಧ್ಯದಲ್ಲಿ ಆ ಹೆಸರನ್ನ ಹಾಕಬೇಕಾಗುತ್ತೆ. ಹೆಸರನ್ನ ಹಾಕಿಬಿಟ್ಟು ಇದನ್ನು ಯಂತ್ರನ ಬರೆದಿಕ್ಕೊಂಡು ಸರಿಯಾದ ರೀತಿಯಲ್ಲಿ ಅದಕ್ಕೆ ಪೂಜೆ ಪುಸ್ಕಾರ ಎಲ್ಲ ಮಾಡಿ ಒಂದು ಧೂಪ ದೀಪ ಎಲ್ಲ ಕೊಟ್ಟು ಅದಕ್ಕೆ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಕಟ್ಕೊಂಡ್ರೆ ನಿಮಗೆ ಇದನ್ನು ನೀವು ನಿಮ್ಮಲ್ಲಿರುವಂಥ ಒಂದು ಮೋಹಿನಿ ಅಥವಾ ದುಷ್ಟ ಶಕ್ತಿ ಅನ್ನೋದು ಏನಿದೆ ಅದು ನಿಮ್ಮನ್ನು ಬಿಟ್ಟೋಗುತ್ತೆ. ನೀವು ಕೂಡ ಅದು ಆದಮೇಲೆ ಕೂಡ ನೀವು ಕಟ್ಕೊಂಡಿದ್ದೀನಿ ಬಿಡು ಅಂತ ಇರಬಾರ್ದು. ನೀವು ಆಂಜನೇಯನ ದೇವಸ್ಥಾನಕ್ಕೆ ಅಥವಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರಬೇಕು. ನೀವು ಹೋಗಿ ಅಲ್ಲಿ ಕೂತು ಒಂದು 10 ನಿಮಿಷ ನಿಮ್ಗೆ ಸಾಧ್ಯವಾದರೆ ಕೂತು ಅವನ ಜ್ಞಾನ ಮಾಡಿ ಬರಬೇಕು. ಹನುಮಂತನ ದೇವರು ಅಥವಾ ನರಸಿಂಹಸ್ವಾಮಿ ದೇವರಿಗೆ ಹೋಗ್ಬಿಟ್ಟು ಅಲ್ಲಿ ಕೂತಿದ್ದು ಒಂದು ಪೂಜೆ ಅಂತ ಕೊಟ್ಬಿಟ್ಟು ನೀವು ಬರ್ಬೋದು. ಈ ಯಂತ್ರನ ನೀವು ಧಾರಣೆ ಮಾಡ್ಕೋಬೇಕಾಗುತ್ತೆ. ನೀವು ಬಲ ತೋಳಿಗೆ ಅಥವಾ ಕತ್ತಿಗೆ ಇದನ್ನು ಧಾರಣೆ ಮಾಡ್ಕೋಬೇಕಾಗುತ್ತೆ. ಆವಾಗ ಇದರದ್ದು ಒಂದು ನಿಮಗೆ ಅದರ ಒಂದು ಶಕ್ತಿ ನಿಮಗೆ ಕಮ್ಮಿ ಆಗುತ್ತೆ. ಯಾಕೇನೋ ಏನೋ ಅದು ಮೋಹಿನಿ ಒಂದು ಗ್ರಹಕ್ಕೆ ಆ ಶಕ್ತಿ ಕಮ್ಮಿ ಆಗುತ್ತೆ. ಆವಾಗ ನೀವು ಒಂದು ಸ್ವಲ್ಪ ದಿವಸ ಹೋಗ್ತಾ ಹೋಗ್ತಾ ನೀವು ಸರಿಯಾಗಿ ಆಗ್ಬೋದು. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ, ದೇವಸ್ಥಾನಗಳಿಗೆ ಹೋಗೋದನ್ನ ನಿಲ್ಲಿಸಬಾರ್ದು ಯಾವುದೇ ಕಾರಣಕ್ಕೆ. ಸ್ವಲ್ಪ ದಿವಸ ಇದು ಪೂರ್ತಿ ಕ್ಲಿಯರ್ ಆಗೋವರೆಗೂ ನೀವು ವಾರದಲ್ಲಿ ಒಂದು ಸರಿನೋ, ನಿಮ್ಗೆ ಯಾವಾಗ ಹೋಗಬೇಕು ಅನಿಸುತ್ತೋ, ಅಥವಾ ವಾರದಲ್ಲಿ 15 ದಿವಸದಲ್ಲಿ ಅಂತೂ ಈ ಎರಡು ದೇವಸ್ಥಾನದಲ್ಲಿ ಹೇಳಿದ್ನಲ್ಲ, ನರಸಿಂಹಸ್ವಾಮಿ ಹನುಮಂತ ದೇವರುಗಳಿಗೆ ಅವಾಗವಾಗ ಹೋಗ್ಬಿಟ್ಟು ನೀವು ಕೈ ಮುಗಿದು ಅಲ್ಲಿ ಒಂದು 10 ನಿಮಿಷ ಕೂತು ಅವನ ಒಂದು ಜ್ಞಾನ ಮಾಡ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ಮಾಡ್ತಾ ಇದ್ದಾಗ ಅದರ ಒಂದು ಕಾಟ ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ ಅಂತ ಹೇಳ್ತೀನಿ. ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಯಾಕೆಂದರೆ ಸಾಕಷ್ಟು ಕೇಳ್ತಾ ಇರ್ತೀರ, ನಮಗೂ ಅದು ನಿಮಗೆ ಮಾಡ್ಕೊಡೋಕ್ಕೆ ನಮಗೂ ಸಮಯ ಇರೋದಿಲ್ಲ. ಕೆಲವೊಂದು ಸಮಯದಲ್ಲಿ ಮಾಡಿಕೊಡಿ ಅಂತೀರ, ನನಗೂ ಕೆಲವೊಂದು ಇದರಲ್ಲಿ ಸಮಯ ಇರೋದಿಲ್ಲ ನಿಮಗೆ ಮಾಡಿಕೊಡ್ಲಿಕ್ಕೆ. ಹಾಗಾಗಿ ಇದನ್ನು ಯಾರ ಸಾಧಕರಿದ್ದರೆ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಗೆ ಏನಾದ್ರು ಬರುತ್ತೆ ಅಂತ ಹೇಳಿದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಇದನ್ನು ಮಾಡಿಕೊಂಡು ನಿಮ್ಮ ಆ ಒಂದು ನೋವಿದೆ ಪಾಪ, ಅದು ಯಾವ ತೊಂದರೆ ಇದೆ ಅದನ್ನು ನಿವಾರಣೆ ಮಾಡ್ಕೊಳ್ಳಿ. ಬೇಕಾದ್ರೆ ಒಂದು ಬಾರಿ ಆ ಮಂತ್ರ ನಾನು ಹೇಳ್ಕೊಡ್ತೀನಿ. ಮೇಲೆ ಬಂದು ರಮ್ ರಮ್ ಅಂತ 2 ಬಾರಿ ಹಾಕಬೇಕು, ಮತ್ತು ಹಾ ಹಾಕಬೇಕು. ಮತ್ತು ಎಡಗಡೆ ಸೈಡಿಗೆ ಬಂದು ನಿಮಗೆ ಮ ಲಂ ಎ ಲಂ ಲ, ಕೆಳಗಡೆ ಬಂದು ಜಿಮ್ ನಿ ಜೆಮ್ ಛ, ಮತ್ತು ಆ ಕಡೆ ಬಲಗಡೆಗೆ ಬಂದು ನಿ ಹು, ಇದನ್ನು ಬರಿಬೇಕಾಗುತ್ತೆ. ನೀವು ಅಂತ ನೀ ಮೇಲ್ಗಡೆ ನೀ ಹಾಕಿದ್ದೀರಾ, ಮತ್ತು ಹೂ ಹಾಕಿದ್ದೀರಾ, ಮತ್ತು ಪಕ್ಕದಲ್ಲಿ ಲಮ್ ಅಂತ ಬರುತ್ತೆ, ಲಮ್ ಹಾಕ್ಕೊಳ್ಳಿ. ಇದು ಉಲ್ಟಾ ಹಿಂಗೆ 4 ಮೂಲೆಗೂ ಈ ರೀತಿ ಬರಬೇಕಾಗುತ್ತೆ. ಉಲ್ಟಾ ಸೀದಾ ಉಲ್ಟಾ ಸೀದಾ ಇದೆ. ಕೆಲವೊಂದು ಅಕ್ಷರಗಳು ಉಲ್ಟಾ ಇರ್ತವೆ, ಅದು ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಲಾಸ್ಟಲ್ಲಿ ಲಾ ಅನ್ನೋದು ಉಲ್ಟಾ ಇದೆ, ಈ ಕಡೆ ಚ ಅನ್ನೋದು ಉಲ್ಟಾ ಇದೆ. ಅದನ್ನು ನೋಡ್ಕೊಳ್ಳಿ. ಮತ್ತು ಅದು ಏನು ಉಲ್ಟಾ ಆಗಿದೆ ಅಂತ ಅಲ್ಲ, ಇರೋದು ಯಂತ್ರನೇ ಆ ರೀತಿ ಉಲ್ಟಾ ಇರೋದು ಯಂತ್ರ ಅದು. ಹಾಗಾಗಿ ಅದನ್ನು ಮಾಡಿಕೊಂಡು ನಿಮ್ಮ ಒಂದು ಆ ಜೀವನನ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಕ್ಷಕರೇ.